ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ವತಿಯಿಂದ ಗಾಂಧಿ ಜಯಂತ್ಯೋತ್ಸವ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಗುರುತಿನ ಚೀಟಿ ವಿತರಣಾ ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಂಸ್ಥಾಪಕ ಅಧ್ಯಕ್ಷ ಡಿಜೆ ಪ್ರಭು ಅವರು ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಅನೇಕ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವ ಮೂಲಕ ನಮ್ಮ ಸಂಘಟನೆಯ ಉದ್ದೇಶವಾಗಿದ್ದು, ಸದಸ್ಯರು ಯಾವುದೇ ಆಮಿಷಕ್ಕೊಳಗಾಗದೆ ನಿಷ್ಪಕ್ಷಪಾತವಾಗಿ ನೊಂದವರ ಸಮಸ್ಯೆ ಬಗೆಹರಿಸುವ ಮೂಲಕ ಸಂಘಟನೆ ಬಲಗೊಳಿಸಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಿತಿನ್, ಮಹಿಳಾ ರಾಜ್ಯಾಧ್ಯಕ್ಷೆ ನಿರ್ಮಲಾ, ಜಿಲ್ಲಾಧ್ಯಕ್ಷೆ ಎಸ್ಆರ್ ಇಂದಿರಾ, ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ ಗೊಲ್ಲರಹಟ್ಟಿ, ಮಹಿಳಾ ಅಧ್ಯಕ್ಷೆ ಲೋಕಮ್ಮ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. MD Abdul Raqeeb, NKS TV4 news, Davanagere.
ಒಂದು ಒಳ್ಳೆ ತಂಡ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಿಮ್ಮಿಂದ ಒಬ್ರಿಗೆ ಸಹಾಯ ಆದ್ರೆ ಸಾಕು, ಪ್ರತಿಯೊಬ್ಬರು ನಿಮ್ಮಿಂದ ಒಬ್ರಿಗೆ ಸಹಾಯ ಆದ್ರೂ ನಿಮ್ ಜನ್ಮ ಸಾರ್ಥಕ ಅಂತ ಅನ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಯಾರೇ ಆಗ್ಲಿ ಒಂದು ಸರ್ಕಾರಿ ಆಫೀಸ್ಗೆ ಹೋಗ್ಬಿಟ್ಟು ಒಂದು 100 ರೂಪಾಯಿ ಕೊಡೋಕ್ಕೂ ಎಷ್ಟೋ ಜನಕ್ಕೆ ಯೋಗ್ಯತೆ ಇರಲ್ಲ, ಕಷ್ಟ ಇರುತ್ತೆ. ಅಂಥವ್ರ ಕೆಲಸನ ನೀವು ಫ್ರೀಯಾಗಿ ಮಾಡಿಕೊಟ್ರೆ ಮಾತ್ರ ನೀವು ಹ್ಯೂಮನ್ ರೈಟ್ಸ್ ಅಲ್ಲಿ ಇರೋಕ್ಕೆ ಲಾಯಕು. ಅವ್ರ ಹತ್ರ ಹೋಗಿ ನೀವೇ 200 ರೂಪಾಯಿ ಇಸ್ಕೊಂಡ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ದುಡ್ಡು ಮಾಡಬೇಕು ಅಂತ ಸಂಸ್ಥೆಗೆ ಯಾವುದೇ ಕಾರಣಕ್ಕೂ ಬರಬೇಡ್ರಿ. ಹೆಸರು ಮಾಡೋಕ್ಕಂತ ಬನ್ನಿ. ಹೆಸರು ಮಾಡಿದ್ರೆ ಆಟೋಮೆಟಿಕ್ ನಿಮ್ಮಿಂದ ದುಡ್ಡು ಬರುತ್ತೆ. ಯಾಕಂದ್ರೆ ನನ್ನ ಗುರುಗಳಿಲ್ಲಿದ್ದಾರೆ, ಅವ್ರು ನನಗೆ ಹೇಳ್ಕೊಟ್ಟಿದ್ದು ಅದೇ ಸ್ಟಾರ್ಟಿಂಗಲ್ಲಿ. ನನಗೆ ಸ್ಟಾರ್ಟಿಂಗ್ ಅವ್ರು ನನ್ನ ಬೆಳೆಸಿದ ಗುರುಗಳವರು, ಅವರು ನನಗೆ ಹೇಳ್ಕೊಟ್ಟಿದ್ದು ಅದೇ. ನಮ್ಮಿಬ್ರಿಗೆ ದುಡ್ಡು ಮಾಡ್ತೀನಿ ಅಂತ ಯಾವತ್ತೂ ಹಿಂದೆ ಹೋಗ್ಬೇಡ್ರಿ. ಅದು ನಾನು ಇದ್ದು ಈಗಲೂ ಮೈಂಡಲ್ಲಿ ಅದನ್ನೇ ಇಟ್ಕೊಂಡಿದ್ದೀವಿ. ನಾವಿಬ್ರು ಒಳ್ಳೆ ಆಫೀಸರ್ಸ್ ಏರ್ಪೋರ್ಟ್ನಲ್ಲಿ. ನಮಗೇನು ಆರಾಮಾಗಿ ನಾವು ರಾಯಲ್ ಆಗಿ ಲೈಫ್ ಲೀಡ್ ಮಾಡ್ಬೋದು ಅಲ್ವಾ? ಆದ್ರೂ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಏನಾದ್ರು ನಮ್ಮ ಕಡೆಯಿಂದ. ಯಾಕಂದ್ರೆ ನಾವು ಪ್ರಶ್ನೆ ಮಾಡೋದು ಜಾಸ್ತಿ, ಎಲ್ಲೇ ಹೋದ್ರೂ ಭಯಂಕರ ಪ್ರಶ್ನೆ ಮಾಡ್ತಿದ್ವಿ, ಸ್ಪೆಷಲಿ ಪೊಲೀಸವ್ರಿಗೆ. ಸೊ ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಹುಡ್ಕೊಂಡಿತ್ತು ಈ ಒಂದು ಹ್ಯೂಮನ್ ರೈಟ್ಸ್ನ ರೆಡಿ ಮಾಡಿದ್ದೀವಿ. ಡೈರೆಕ್ಟ್ ನಮಗೆ ಇಲ್ಲಿ ಅಲ್ಲಲ್ಲ, ಡೈರೆಕ್ಟ್ ನಮಗೆ ಕಾಂಟ್ಯಾಕ್ಟ್ ಇರೋದೇ ನೀತಿ ಆಯೋಗ ಡೆಲ್ಲಿ. ನಾನು ಲಾಸ್ಟ್ ಟೈಮ್ ಹೋಗಿ ಬಂದಿದ್ದೆ, ಎಲ್ಲರಿಗೂ ಗೊತ್ತಿರಬೇಕು. ನಮ್ಗೆ ಕಾಂಟ್ಯಾಕ್ಟ್ ಇರೋದೇ ಡೈರೆಕ್ಟ್ ಸೆಂಟ್ರಲ್ಗೆ. ನಾನು ಅಲ್ಲೇ ಡೈರೆಕ್ಟ್ ಅಲ್ಲಿಗೆ ಕಾಲ್ ಮಾಡ್ತೀನಿ. ನಾನೇ ಆಗಲಿ ಅಷ್ಟೇ, ನಮ್ಮ ಬಾಸು ಅವರಿಬ್ರು ಅಷ್ಟೇ. ಅದೇ ರೀತಿ ನಾನು ನಿಮ್ಗೆ ಹೇಳೋದು ಒಂದೇ ಒಂದು ಮಾತು, ದುಡ್ಡು ಮಾಡೋಕ್ಕೋಸ್ಕರ ದಯವಿಟ್ಟು ಬರಬೇಡ್ರಿ, ಹೆಸರು ಮಾಡಿ, ಆಟೋಮೆಟಿಕ್ ಎಲ್ಲ ಬರುತ್ತೆ. ಆಮೇಲೆ ನಮ್ಮ ಅಜಯ್ ಅವರು, ಆಮೇಲೆ.